ಕಲಬುರಗಿಯ ಕಾನೂನು ಸುವ್ಯವಸ್ಥೆ ಪೂರ್ತಿ ಹದಗೆಟ್ಟು ಹೋಗಿದೆ. ಇವತ್ತು ಈ ಮಾತು ಯಾಕೆ ಹೇಳ್ತಾ ಇದ್ದೀನಪ್ಪ ಅಂತಂದರೆ, ಸ್ಟೇಷನ್ ಬಜಾರ್ ಪೊಲೀಸ್ ಸ್ಟೇಷನಲ್ಲಿ ನಾನು ನಾಲ್ಕು ಗಂಟೆಗೆ ಬಂದು ಒಂದು ಅರ್ಜಿ ಸಲ್ಲಿಸಿದ್ದೆ. ಅರ್ಜಿ ಏನಪ್ಪ ಅಂತಂದ್ರೆ, ಆರ್ ಟಿ ಐ ಮಾಹಿತಾ ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಖರ್ಗೆ ಅವರ ಪ್ರಾಪರ್ಟಿ ಎಷ್ಟಿದೆ ಅಂತ ಹೇಳಿ ನಾವು ಕೇಳಿದಾಗ, ಅವರು ನನ್ನ ಅಪ್ಲಿಕೇಶನ್ಗೆ ರಿಜೆಕ್ಟ್ ಮಾಡಿದ ಮೇಲೆ ನಾವು ಫಸ್ಟ್ ಅಪೀಲ್ ಹೋಗಿದಾಗ ಡಿಸ್ಟಿಕ್ ರಿಜಿಸ್ಟ್ರರ್ ಮಲ್ಲಿಕಾರ್ಜುನ್ ಎನ್ನೋರು ಆ ಒಂದು ಹೇರಿಂಗಲ್ಲಿ, ಫಸ್ಟ್ ಅಪೀಲ್ ಹೇರಿಂಗ್ ಮೂರನೇ ತಾರೀಕಿತ್ತು. ಆ ಹೇರಿಂಗಲ್ಲಿ ಖರ್ಗೆ ಅವರ ಮನುಷ್ಯವನ್ನು ಕರೆಸಿ ಅವರು ಹೇರಿಂಗನ್ನು ಕೇಳ್ಕೊತಾ ಕೂತಾರೆ. ಅವರು ಯಾವ ಥರ ಹೇಳ್ತಾರೆ ಆ ಥರ ಆದೇಶ ಮಾಡೋಕ್ಕೆ ಕೂತಿರ್ತಾರೆ. ಅವತ್ತು ನಾವು ಆ ಹೇರಿಂಗಲ್ಲಿ ನಾವು ಯಾರೋ ಆಫೀಸರ್ ಅಂತೇಳಿ ನಾವೆಲ್ಲ ಒಂದೆರಡು ತಾಸದಿಂದ ಆ ಹೇರಿಂಗಲ್ಲಿ ನಾವು ವ್ಯಸ್ತರಾಗಿದ್ದೀವಿ ಮತ್ತು ನಾವು ಅಷ್ಟು ಗಮನ ಕೊಡಲಿಲ್ಲ ಅವ್ರಿಗೆ. ಆದರೆ ಇವತ್ತು ನಂತರ ನಾವು ಕೇಳಿದ್ದೀವಿ ಯಾರದ್ದು ಅಂತ ಹೇಳಿದ ಮೇಲೆ, ಏ ನಾವು ಹಿಂಗೆ ಬಂದು ಸುಮ್ಮ ಕೂತೀವ್ರಿ ಅಂತ ಹೇಳಿದರು. ಆ ಒಂದು ವಿಡಿಯೋವನ್ನು ನಾವು ಪೊಲೀಸ್ ಸ್ಟೇಷನ್ಗೆ ಸಲ್ಲಿಸಿದ್ದೀವಿ. ಯಾವನಿದ್ದಾನೆ ಅವನ ಮೇಲೆ ಕ್ರಮ ಕೈಗೊಳ್ಳಬೇಕು. ಈ ಥರ ಕ ಕಲಬುರಗಿಯಲ್ಲಿ ಸರ್ಕಾರಿ ನೌಕರರು ಏನಪ್ಪ ಅಂತಂದರೆ ಖರ್ಗೆಯ ಮನೆತನದ ಕೆಲಸಗಾರರಪ್ಲೆ ಏನಪ್ಪ ಅಂತಂದರೆ ಕೆಲಸ ಮಾಡ್ತಾ ಇದ್ದಾರೆ. ಆ ಒಂದು ಫಸ್ಟ್ ಅಪೀಲ್ ಹಿಯರಿಂಗಲ್ಲಿ ಅನುಮತಿ ಇರಲಾರ್ದೆ ಥರ್ಡ್ ಪರ್ಸನ್ಗೆ ಕರೆಸಿ ಅವರು ಯಾವ ಥರ ಹೇಳ್ತಾರೆ ಆ ಥರ ಆರ್ಡರ್ ಮಾಡೋಕ್ಕೆ ಏನಪ್ಪ ಅಂತಂದರೆ ಇವರು ನಿಲ್ತಿದ್ದಾರೆ. ಅದಕ್ಕೂ ನಾನು ಹೇಳೋದು ಒಂದೇ, ಡಿಪಾರ್ಟ್ಮೆಂಟ್ಲಿ ಎಸ್ ಪಿ ಅಂಡರ್ದಾಗ ಬರುವ ಎಲ್ಲ ಪೊಲೀಸರಾದರೆ ಲಂಚ ತಿಂತಾ ಇದ್ದಾರೆ. ಜಾದು ಮಂತ್ರದವರು ಕರೆಸಿ ಏನಪ್ಪ ಅಂದರೆ ಪಾರ್ಟ್ನರ್ಶಿಪ್ ತೊಗೊಂಡು ಏನಪ್ಪ ಅಂತಂದರೆ ಡೂಪ್ಲಿಕೇಟ್ ವೇಷ ಹಾಕಿಸಿ ಮುತ್ತೆ ಅಂತೇಳಿ ಏನಪ್ಪ ಅಂತಂದ್ರೆ ಮಂದಿ ರೊಕ್ಕಗಳು ಸುಲ್ತಾ ಇದ್ದಾರೆ. ಆ ಆ ವಿಚಾರ ಬೇರೆ. ಆದರೆ ಕಮಿಷನರ್ ಸಾಹೇಬ್ರು ಇವತ್ತೇನಪ್ಪ ಅಂತಂದ್ರೆ ನಾವು ಒಳ್ಳೆ ರೀತಿಯಲ್ಲಿ ಹೋಗ್ತಾ ಇದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಆದರೆ ಕಮಿಷನರ್ ಸಾಹೇಬ್ರು ಏನಪ್ಪ ಅಂತಂದ್ರೆ ದಾರಿ ತಪ್ಪುವಂಥ ಕೆಲಸ ಮಾಡ್ತಾ ಇದ್ದಾರೆ. ನಾನು ಕಮಿಷನರ್ ಸಾಹೇಬ್ರಿಗೆ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ, ಸಾಹೇಬ್ರೆ ನಿಮಗೂ ನಾವು ಫೋನ್ ಹಚ್ಚಿದ್ದೆ, ಈ ಥರ ಮುಂದೆ ಜಗರಬಾರ್ದು. ನಾವೇ ನಾವು ಒಂದು ನಾಲ್ಕು ನಾಲ್ಕು ತಾಸು ಬಂದು ಇಲ್ಲಿ ಸ್ಟೇಷನಲ್ಲಿ ಕೂತ್ರೆ ಸಾಮಾನ್ಯ ಜನರು ಏನೋ ಪರಿಸ್ಥಿತಿ. ನಿಮ್ಮ ಇಲ್ಲಿಯ ಇನ್ಸ್ಪೆಕ್ಟ್ರ್ ಏನಪ್ಪ ಅಂತಂದರೆ ಎಲ್ಲಿ ಹೋಗಿ ಬ್ಯುಸಿ ಆಗಿಬಿಟ್ಟಿದ್ದಾನೋ, ಇಲ್ಲಿ ಯಾರಿಲ್ಲ. ಆ ನಂತರ ರಿಸೀವ್ಡ್ ಕೊಡ್ರಪ್ಪ, ಕಂಪ್ಲೇಂಟ್ ನಂತರ ತೊಗೊಳಂದ್ರೂ ತೊಗೊಳಕ್ಕೆ ತಯಾರಿಲ್ಲ. ಇದು ಚೇಂಜ್ ಆಗಬೇಕು. ತಾವು ಏನು ವರ್ತಾ ಇದು ವರ್ಸ್ ಇದು ನಡೆಸ್ತಗಿರಿ ಟೈಪ್ ಮಾಡ್ತಾ ಇರೋದು ಇಲ್ಲಿಗೆ ನಿಲ್ಲಿಸಿ ಕಾನೂನು ರೀತಿಯಲ್ಲಿ ಎಲ್ಲರಿಗೆ ಒಳ್ಳೆ ರೆಸ್ಪಾನ್ಸ್ ಕೊಡುವಂಥ ಕೆಲಸ ಮಾಡ್ಬೇಕಂತೇಳಿ ನಾನು ವಿನಂತಿ ಮಾಡ್ತೇನೆ.